Court ಮೇಲೆ ನಂಬಿಕೆನ ಕಳ್ಕೊಂಡ್ಬಿಡ್ತಾರ ಅವ್ರು. ಇದು ಹಂಗಾರೆ ಬೇರೆ ರಿಚ್ ಇರೋರಿಗೆ ದೊಡ್ಡವರಿಗೆ ಅಷ್ಟೇ ಇದು, ನಮ್ಗೆಲ್ಲ ಅಲ್ಲ ಅನ್ನೋ ಫೀಲಿಂಗ್ ಬರ್ತದೆ. ಅದು that affects dignity of the court. See that ಎಲ್ಲ ಬಡವರು ಸಣ್ಣ ಸಣ್ಣ ಕೆಲಸದಲ್ಲಿ ಇರ್ತಾರ ಅವ್ರು, ಅವ್ರಿಗೆಲ್ಲ ಆ ಶಕ್ತಿ ಇರೋಲ್ಲ.
ಸರ್ಗೆ.
ಇಲ್ಲ ಇಲ್ಲ ನೋಡಿ.
ಅಲ್ಲ, ನೀವು ಫ್ಯಾಕ್ಟ್ರಿದಲ್ಲ, ನಿಮ್ಮ ಅಮಾಯಕಸ್
ನಿಮ್ಮ ನಾವು ಅದನ್ನ ತೋರ್ಸಲ್ಲ ಯಾರಿಗೂ, ಅವ್ರಿಗೂ ತೋರ್ಸಲ್ಲ.
ಅವ್ರಿಗೆ ಇಲ್ಲ.
ನಮ್ಗೆ ನೀವು ಒಂದು ಅಂದಾಜ್ ಎಷ್ಟಾಗ್ಬೋದು ಅಂತ ನೀವು ಹೇಳಿದ್ರೆ ಪಿಟಿಷನ್ ಅಪೀಲು ಅವ್ರಿಗೆಲ್ಲ ಏನು ಸಿಗ್ತದೆ?
24.
ಎಲ್ಲ ಬಡವರು ಇರ್ತಾರೆ, ಇದಿರ್ತಾರೆ. ಕೆಲಸ ಬಿಟ್ಟು ಒಂದ್ ದಿವ್ಸ ಕೆಲಸ ಬಿಟ್ಕೊಂಡು ಬಂದ್ರು ಅರ್ಧ ದಿವ್ಸ ಉಪವಾಸ ಇರ್ಬೇಕಾಗ್ತದೆ, ದುಡ್ಡು ಊಟ ಮಾಡೋದಿರ್ತದೆ, ಹಿಂಗೆಲ್ಲ ಇರ್ತದೆ. ಆಮೇಲೆ ಪಾಪ ಅವ್ರ ಮೇಲೆ ಯಾವ ಅಲಿಗೇಷನ್ ಇಲ್ಲ.
ಹೌದು, ಅದು ಕರೆಕ್ಟ್, ಅದು ಕರೆಕ್ಟ್.
ಏನೋ ಅವ ಟ್ರ್ಯಾಕ್ಟರ್ ಸರಿ ಹೊಡೆದಿಲ್ಲ, ಜೀಪ್ ಸರಿ ಓಡಿಸಿಲ್ಲ, ಕಾರ್ ಸಾಮಾನ್ ಮಾರ್ಕೊಂಡಾನೆ, ಎಣ್ಣೆ ಮಾರ್ಕೊಂಡಾನೆ, ಯಾವ್ದು ಇಲ್ಲ.
ಆ ತರ ಯಾವ್ದು ಇಲ್ಲ ಆ ತರ.
ಅಧಿವಕ್ತ ಅಂದ್ರೆ ಯಾರು ಅಂದ್ರೆ ಒಳ್ಳೆಯ ವಿಷಯಗಳನ್ನ ದೇವಗಣಕ್ಕೆ ಹೇಳುವವನು ಅನ್ನೋ ಅರ್ಥ ಇದೆ. ದೇವಗಣದ ಮುಂದೆ ಅಧಿವಕ್ತನು ನಾಚುತ್ತ ನಲಿಯುತ್ತ ಪಂಚಮದಲ್ಲಿ ಹೀಗೆ ವಾದ ಮಂಡಿಸಿದನು ಅನ್ನೋ ಶ್ಲೋಕ ಇದೆ. ನಾವ್ ಹೇಳಲ್ಲ, ಬಟ್ ಅದು ನಮ್ಮ ಹೃದಯಕ್ಕೆ ಹೋಗ್ತದೆ. ಅದನ್ನ ಈ ಕೇಸ್ ಡಿಸೈಡ್ ಮಾಡುವಾಗ ಬೇರೆ ಬ್ರೈನ್ ನಿಂದ ಮಾಡಲ್ಲ ನಾವು, ಯಾಕಂದ್ರೆ ಬಡವರು ಎಲ್ಲ ಕೆಳ ದರ್ಜೆಯವರು ಎಲ್ಲ ಇರ್ತಾರೆ.
ಅಲ್ಲ ಸರ್, ಎಷ್ಟು ಅಮೌಂಟ್ ಅನ್ನೋದು ಬೇಕಲ್ಲ.
ಸ್ವಲ್ಪ ಸ್ವಲ್ಪ ಅಲ್ಲ, I understand, I understand.
ನೀವು ಒಂದು fair, not as a counsel for the sugar factory. ಇವೆಲ್ಲ ಪ್ರಾಫಿಟ್ ಮಾಡ್ಕೊಳ್ಳೋ ಎಲ್ಲ ಕೋಆಪರೇಟಿವ್ ಶುಗರ್ ಫ್ಯಾಕ್ಟರಿ ಎಲ್ಲ ಪೊಲಿಟಿಷಿಯನ್ಗಳು ಇದ್ದಾರೆ ಅದ್ರಲ್ಲೆಲ್ಲ.
ಸ್ವಲ್ಪ ಕೋರ್ಟ್ದಲ್ಲಿ ನೋಡಿ, I in fact ನೋಡಿ, I discuss with ನೋಡಿ MD also.
ಅಲ್ಲ, ಏನೊಂದು ಒಂದು ಅಮೌಂಟ್ ಹೇಳ್ರಿ, ನಿಮ್ ಎಕ್ಸ್ಪೀರಿಯನ್ಸ್ ಹೇಳ್ರಿ.
81 1981 82 ದಿಂದ 80 81 82 ದಿಂದ ಇದ್ದಾರೆ ಅವ್ರು. ನೀವು ಹಂಗೆ ಮನೆಗೆ ಹೋಗ್ರಿ ಅಂತ ಅನ್ಸೆರೆಮೋನಿಯಸ್ಲಿ ಹೇಳಿದ್ರೆ ಎಲ್ಲಿ ಹೋಗ್ಬೇಕು ಅವ್ನು? ಡ್ರೈವರು ಇಂಥವ್ರು ಇರ್ತಾರೆ ಅವ್ರು. ಮತ್ತೆ ಅವರಿಗೆ ಕಾನ್ಫಿಡೆನ್ಸ್ ಬರೋದಿಲ್ಲ. ನಾ ಅಂಥವ್ರಿಗೆ ರಿಲೀಫ್ ಡಿನೈ ಮಾಡಿದ್ರೆ ಕೋರ್ಟ್ ಮೇಲೆ ನಂಬಿಕೆನ ಕಳ್ಕೊಂಡ್ಬಿಡ್ತಾರ ಅವ್ರು. ಇದು ಹಂಗಾರೆ ಬೇರೆ ರಿಚ್ ಇರೋರಿಗೆ ದೊಡ್ಡವರಿಗೆ ಅಷ್ಟೇ ಇದು, ನಮ್ಗೆಲ್ಲ ಅಲ್ಲ ಅನ್ನೋ ಫೀಲಿಂಗ್ ಬರ್ತದೆ. ಅದು that affects dignity of the court, efficacy of the institution.
ಅಲ್ಲ, ಏನ್ ನೀವು how you will settle, how much amount you will pay in addition to what you paid ಅಂತ
ಸ್ವಲ್ಪ ಅದು ಅಂದ್ರೆ amount decision ತಗೊಳ್ಳಿಕ್ಕೆ ಅಮೌಂಟ್ ಬದಲು ಸ್ವಲ್ಪ ಅದು 2 days time ಅಂತ ಹೇಳ್ತಾರೆ ವಿತ್ ಗ್ರೇಟ್ ರೆಸ್ಪೆಕ್ಟ್.
ಸಜೆಷನ್ ತಾವು ಹೇಳ್ಬೇಕು.
ಎಷ್ಟು ಒಂದು ನಾವು ಬರ್ದ್ಬಿಡಿ ಅದಕ್ಕೆ ಏನ್
ಅದು
ನೀಟಾಗಿ ಬರ್ದು ಕೊಡಿ, ಸ್ಲಿಪ್ ಕೊಡಿ, ಸ್ಲಿಪ್ ಕೊಡಿ.
ಕನ್ಸಿಡರ್ ಮಾಡ್ತೀರಿ ಅಂತ.
ಏನು ಅದು ಅಮೌಂಟ್ ಬಂದಿಲ್ಲ ಅಂತ ಅದು in fact not they are telling that not if necessary not the meeting ದಲ್ಲಿ ಅವ್ರನ್ನು ಕರೆಸಿ ನಾವು ಡಿಸ್ಕಸ್ ಮಾಡಿ ಕೂಡ ನಾವು ಇದು ಮಾಡ್ಬೋದು ಅಂತ ಇದ್ದಾರೆ ಅಷ್ಟೇ.
ಅದೆಲ್ಲ ಹಾಕಿ ಹೋಗ್ಲಿದ್ದು ನಾವು ಅದಕ್ಕೆಲ್ಲ ಕಾಯ್ಕೋತ ಕೊಡಲ್ಲ.
ಅಲ್ಲ, ನೀವೆಲ್ಲ cooperative society sugar factory directors ಎಲ್ಲ ಅವ್ರಿಗೆಲ್ಲ ಪಾಪ ಅವ್ರು ಎಲ್ಲಿ ಮಾತಾಡಕ್ಕಾಗತ್ತೆ, ನಿಂತ್ಕೋಕೂ ಆಗಲ್ಲ ಅವ್ರ ಮುಂದೆ ಅವರು.
I understand but only 2 days ನೋಡಿ, ಓನ್ಲಿ 2 days ನೋಡಿ, I am requesting ನೋಡಿ, ವಿತ್ ಗ್ರೇಟ್ ರೆಸ್ಪೆಕ್ಟ್ ನೋಡಿ, ನೋಡಿ ವಿತ್ ಗ್ರೇಟ್ ನೋಡಿ, I understand ನೋಡಿ.
ನೀವು ಕಳಿಸಿದ ಅಮೌಂಟಿಗೆ
ನಾವ್ ಹೇಳಲ್ಲ, ಅದ್ ನಾವ್ ಹೇಳಿದೀವಿ ಅಂತ ಹೇಳ್ತೀವಿ, ನೀವ್ ಹೇಳಿದ
ನಾಲ್ಕು ಕುರಿನೂ ಬರಲ್ಲ. ಎಷ್ಟು ಸಾಲ ಅವರು ಬದುಕ್ಬೇಕಲ್ಲ.
ಹೌದು, ಅದು ಕರೆಕ್ಟ್ ನೋಡಿ, ಲಾರ್ಡ್ಶಿಪ್ ಸೈಡ್ ನೋಡಿ on that day.
ಮತ್ತೆ Object of labour law ಏನಿದೆ, what Krishna
ಹೌದು,
ಕೊಡಿ, ಚೀಟಿ ಕೊಡಿ, ಸ್ಲಿಪ್ ಕೊಡಿ ಸರ್ಗೆ.
Iyer said, object is to see that ಎಲ್ಲ ಬಡವರು ಸಣ್ಣ ಸಣ್ಣ ಕೆಲಸದಲ್ಲಿ ಇರ್ತಾರ ಅವ್ರು, ಅವ್ರಿಗೆಲ್ಲ ಆ ಶಕ್ತಿ ಇರೋಲ್ಲ.
ಇಲ್ಲ ಇಲ್ಲ ನೋಡಿ,
ಅಲ್ಲ, ನೀವು ಫ್ಯಾಕ್ಟ್ರಿದಲ್ಲ, ನಿಮ್ಮ ಅಮಾಯಕಸ್
ನಿಮ್ಮ ನಾವು ಅದನ್ನ ತೋರ್ಸಲ್ಲ ಯಾರಿಗೂ, ಅವ್ರಿಗೂ ತೋರ್ಸಲ್ಲ.
ಅವ್ರಿಗೆ ಇಲ್ಲ.
ನಮ್ಗೆ ನೀವು ಒಂದು ಅಂದಾಜ್ ಎಷ್ಟಾಗ್ಬೋದು ಅಂತ ನೀವು ಹೇಳಿದ್ರೆ ಮುಂದೆ ನಾವು ಟೈಮ್ ಕೊಡೋಕೆ ಬೇಡ,
24.
ಅದು ಏನಾಗಿದೆ ಅಂದ್ರೆ ಸ್ವಲ್ಪ ಕ್ಯಾಲ್ಕುಲೇಷನ್ ಮಾಡ್ಬೇಕಾಗತ್ತೆ, ಅದು ಎಷ್ಟೊತ್ತು.
ಡಿಸೈಡ್ ಮಾಡಿ ಮಾಡ್ಲಿ. ಅಲ್ಲ, ಸಪೋಸ್ ನೀವು more competent people do not come this side actually, unfortunately.
ಆಯ್ತು,
That is another malady which the institution is suffering from. Anyway, now we are asking you, suppose if you were to sit here, what you would have said? We will say, if we were to be there, what we would have said? That also we will say. Not ನೋಡ್ಕೊಂಡು ಹೇಳಿ, just not for just our consideration. We have to assess your tallness. You are very tall advocate, I mean, tall member of the bar, we know that.
ಕೇಳಿ ಕೇಳಿ ಮಾತ್ರ.
ಕೇಳ್ಕೊಳ್ಳಿ, ಅವ್ರ ಕೇಳ್ಕೊಳ್ಳಿ. ಹಂಗೆಲ್ಲ ಟೈಮ್ ಎಲ್ಲ ಕೊಟ್ಕೊತ ಹೋಗ್ಲಿಕ್ಕೆ ಬರೋಲ್ಲ. ಎಷ್ಟೋ ವರ್ಷ ಮುಗಿದು ಹೋಗ್ಬಿಟ್ಟಾವ ಈಗ.
I understand ನೋಡಿ.
ಪಿಟಿಷನ್, ಅಪೀಲು ಅವ್ರಿಗೆಲ್ಲ ಏನು ಸಿಗ್ತದೆ? ಎಲ್ಲ ಬಡವರು ಇರ್ತಾರೆ, ಇದಿರ್ತಾರೆ. ಕೆಲಸ ಬಿಟ್ಟು ಒಂದ್ ದಿವ್ಸ ಕೆಲಸ ಬಿಟ್ಕೊಂಡು ಬಂದ್ರು ಅರ್ಧ ದಿವ್ಸ ಉಪವಾಸ ಇರ್ಬೇಕಾಗ್ತದೆ, ದುಡ್ಡು ಊಟ ಮಾಡೋದಿರ್ತದೆ, ಹಿಂಗೆಲ್ಲ ಇರ್ತದೆ. ಆಮೇಲೆ ಪಾಪ ಅವ್ರ ಮೇಲೆ ಯಾವ ಅಲಿಗೇಷನ್ ಇಲ್ಲ.
ಹೌದು, ಅದು ಕರೆಕ್ಟ್, ಅದು ಕರೆಕ್ಟ್.
ಏನೋ ಅವ ಟ್ರ್ಯಾಕ್ಟರ್ ಸರಿ ಹೊಡೆದಿಲ್ಲ, ಜೀಪ್ ಸರಿ ಓಡಿಸಿಲ್ಲ, ಕಾರ್ ಸಾಮಾನ್ ಮಾರ್ಕೊಂಡಾನೆ, ಎಣ್ಣೆ ಮಾರ್ಕೊಂಡಾನೆ, ಯಾವ್ದು ಇಲ್ಲ.
ಆ ಥರ ಯಾವುದೂ ಇಲ್ಲ, ಆ ಥರ.
ಎಲ್ಲರಿಗೂ ಕೊಡ್ಬೇಕು, ಎಲ್ಲಿ ಹೋಗ್ಬೇಕಾದ್ರೆ ನೋಡ್ರಿ ಬಡವರು
They are inclined to not actually
ಮಾಡ್ಬೇಕು. ಜಸ್ಟ್ ಹಂಗೆ ನಮ್ಗೆ ಇಂಗ್ಲಿಷ್ ಒಂದು ಇಂಡಿಕೇಶನ್ ಕೊಡಿ. ಅಂದ್ರೆ ನೀವು ಹಂಗೆ ಕೇಳಿದಂತ ಟೈಮ್ ಕೊಡ್ಲಿಕ್ಕೆ ಬರಲ್ಲ. ನಾವು ಟೈಮಿಗೆ ಅಗೇನೆಸ್ಟ್ ಇದ್ದೇವೆ.
1ರಿಂದ 1.5 ತನಕ ಮಾಡಬಹುದು, ಇಲ್ಲ 25 ಲಕ್ಷ ರೂಪಾಯಿ.
ಕರೀರಿ ನಿಮ್ ಕ್ಲೈಂಟ್ ಕರ್ಕೊಡ್ರಿ, ಕರ್ಕೊಡ್ರಿ. ಅವ್ರು ಇವ್ರಿಗೆ ಹೇಳಿ, ಇವ್ರು ಅವ್ರಿಗೆ ಹೇಳಿ, ಹಿಂಗೆಲ್ಲ ಬೇಡ. Let him whisper into your ears. Let him whisper, whisper. You need not, you can also whisper to us in a chit. Will not tell it to other side.
He is working in the administrative office, my lord, actually in the DKSSK, my lord, he is a.
ಯಾಕೆ ಇಷ್ಟೊಂದು ಅಲ್ಲ, ಇಷ್ಟೊಂದು ಆ ಒಂದು ಫಿಗರ್ ಅನ್ನ ಹೇಳಲಿಕ್ಕೆ ಯಾಕೆ ಇಷ್ಟೊಂದು?
We know his limitations also.
ಅದು ಸ್ವಲ್ಪ ಇದಾಗುತ್ತೆ ಅದು.
ಆಗತ್ತೆ ಇಲ್ಲ.
ಅಲ್ಲ, ನಾವು ನಿಮ್ಮ ಕ್ಲೈಂಟು ನೋಡೋದು ಬೇಡ, ಅವರು ನೋಡೋದು ಬೇಡ, ಜಸ್ಟ್ ನಮಗ್ ಕೊಡಿ.
ಹೌದು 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 ಮೇಡಮ್.
ಆ ಅವ್ರು ಹೇಳಿದಾರನ್ನ ಅಂತ ನಾವೆಲ್ಲ ರೀ, it is our money.
See, you are not advocate, you are a counsel.
I understand.
You are not mouthpiece of your client. Counsel ಅಂದ್ರೆ ಏನು? There is difference between, though our Advocates Act is called Advocates Act ಅಂತ ಇದೆ, ಅದು ಸಂಸ್ಕೃತದಲ್ಲಿ ಅದರ ಹೆಸರು ಅಧಿವಕ್ತ ನಿಯಮ, ಅಧಿವಕ್ತ ಅಧಿನಿಯಮ ಅಂತ ಇದೆ ಹಿಂದಿಯಲ್ಲಿ ಸಂಸ್ಕೃತದ ಹೆಸರು. ಅಧಿವಕ್ತ ಅಂದ್ರೆ ಯಾರು ಅಂದ್ರೆ ಒಳ್ಳೆಯ ವಿಷಯಗಳನ್ನ ದೇವಗಣಕ್ಕೆ ಹೇಳುವವನು ಅನ್ನೋ ಅರ್ಥ ಇದೆ ಸಂಸ್ಕೃತದಲ್ಲಿ. There was institution of advocates in Vedic period.
Positive ಮುಗಿಸ್ತೇವೆ ಅಂತ ಹೇಳ್ಬಿಟ್ಟು.
S Venkataramaiah ಸಾಹೇಬ್ರು ಹೇಳ್ತಿದ್ರು, ದೇವಗಣದ ಮುಂದೆ ಅಧಿವಕ್ತನು ನಾಚುತ್ತ ನಲಿಯುತ್ತ ಪಂಚಮದಲ್ಲಿ ಹೀಗೆ ವಾದ ಮಂಡಿಸಿದನು ಅನ್ನೋ ಶ್ಲೋಕ ಇದೆ. I would have quoted the shloka since ನಿಮಗೆ ಸಂಸ್ಕೃತದಲ್ಲಿ ಅಷ್ಟೊಂದು ಪ್ರೊಫಿಷಿಯನ್ಸಿ ಇಲ್ಲ ಅನ್ನೋದಕ್ಕೆ ನಾ ಜಸ್ಟ್ ಟ್ರಾನ್ಸ್ಲೇಷನ್ ಹೇಳ್ತಾ ಇದ್ದೀನಿ. ಹಂಗಾಗಿ ನೀವು ಹೇಳ್ಬೇಕು, ಜಸ್ಟ್ ನಂಬರ್.
ಪಾಸಿಟಿವ್ ಮುಗಿಸ್ತೇವೆ ಮಂಡೇ ಅಂತ ಹೇಳ್ಬಿಟ್ಟು.
ನಾವ್ ಅದನ್ನ ಹೇಳಲ್ಲ ಯಾರಿಗೂ, ನಾವ್ ಹೇಳಲ್ಲ. ಬಟ್ ಅದು ನಮ್ಮ ಹೃದಯಕ್ಕೆ ಹೋಗ್ತದೆ. ಅದನ್ನ ಈ ಕೇಸ್ ಡಿಸೈಡ್ ಮಾಡುವಾಗ ಬೇರೆ ಬ್ರೈನ್ ನಿಂದ ಮಾಡಲ್ಲ ನಾವು. ಯಾಕಂದ್ರೆ ಬಡವರು ಎಲ್ಲ ಕೆಳ ದರ್ಜೆಯವರು ಎಲ್ಲ ಇರ್ತಾರೆ. ಅವ್ರ ಮೇಲೆ ಏನಾರ ಅಲಿಗೇಷನ್ ಇದ್ರೆ ನಾವು ಅರ್ಥ ಮಾಡ್ಕೊಳ್ತೀವಿ.
Two
Excel Ware versus Workmen Excel Ware ನಲ್ಲಿ right to establish an industry is wider, but right to close an industry is not as wider as right to establish an industry ಅಂತ ಹೋಲ್ಡ್ ಮಾಡ್ಯಾರ.
Karnataka
ನೀವು ಎಸ್ಟಾಬ್ಲಿಷ್ ಮಾಡ್ಲಿಕ್ಕೆ ನಿಮ್ಗೆ ಅಧಿಕಾರ ಇದೆ.
social.
ಯಾಕಂದ್ರೆ 19(1) ಜಿನ ಅದು ಒಂದಿದೆ, right to
Striking down of 25 earlier.
That's what, because other stakeholders ಇರ್ತಾರೆ.
Please.
Ours is a socialistic word add ಮಾಡೇವು ನಾವು after amendment to the constitution. Socialistic means we have to protect the interest of workmen, working class, labourers and the agriculturist.
You can approve, but management
ಅವರೆಲ್ಲ ನಾವು ಸೇವ್ ಮಾಡ್ಬೇಕಾಗ್ತದೆ. ಅದಕ್ಕೆ ಇದು ಕೋರ್ಟ್ ಇರೋದು. ಬರೇ ಎಲ್ಲ ರಿಚ್ ಪೀಪಲ್ಗೆ ಅಷ್ಟೇ ಅಲ್ಲ ಇದು.
What sir?
ಕೊಡಿ.
17%.
My lord, it is
I understand. Will
apart from, my lord, what I'm sorry, my lord, Lordship kindly you have
I understand, we understand. But we understand, we understand.
my lord, 13 members, 13 members are there, my lord.
13, 13 ಜನ.
13 ಜನ ಇದ್ದಾರೆ.
ನೀವೇನ್ ಎಕ್ಸ್ಪೆಕ್ಟ್ ಮಾಡ್ತೀರಿ? ಬರ್ಕೊಡಿ, ಬರ್ಕೊಡಿ, ಕೇಳೋದ್ ಬೇಡ.
The management.
ಅವರೆಲ್ಲ ಹೇಳಿದ್ರ ಅವ್ರು ದುಡ್ಡು ತಗೊಂಡಿರ ಏನು ಮಾಡಿಲ್ಲ ಅವಾಗ under protest ತಗೊಂಡಿಲ್ಲ.
You are counsel ಎಲ್ಲ ಹಾ, ಅಷ್ಟೇ ಅಲ್ಲ, ನೀವು ಅದ್ ಹೇಳಿಲ್ಲ, ದುಡ್ಡು ತೊಗೊಂಡೇವಿ ನಾವು, ಕ್ಯಾಶ್ ಎನ್ಕ್ಯಾಶ್ ಮಾಡ್ಕೊಂಡೆ ಚೆಕ್ ಅಂತ
ಒಂದ್ ಸ್ಟ್ರೇಟ್ ವೇ ಅಲ್ಲ ಆಗತ್ತೆ ಅವ್ರ ಕೇಸ್ ನಿಮ್ ಅಗೇನೆಸ್ಟ್ ಆಗತ್ತೆ.
ಅಲ್ಲ.
ಹೇಳೋದ್ ಬೇಡವಾ ಲೇಬರ್ ಕೋರ್ಟಿಗೆ?
ಯಾಕ್ ತಗೊಂಡ್ರ? ಯಾಕ್ ತಗೊಂಡ್ರ? ತಗೋಬಾರ್ದಾಗಿತ್ತು.
ಹಾ, ಮತ್ತೆ
ಅಲ್ಲೇ ಹೋಯ್ತು ನಿಮ್ ಕೇಸ್.
ಅಲ್ಲ, with short research, your lordship, my
ಹೇಳಿ, ಅವೆಲ್ಲ ಹೇಳ್ಬೇಡಿ, ತಗೊಳ್ ಬರ್ಕೊಡಿ.
ರಿಸರ್ಚ್ ಎಲ್ಲ ಇಲ್ಲ ಇಲ್ಲಿ.
ಎಲ್ಲ ನಿಮ್ಮಂತ ಲಾಯರ್ ಎಂಗೇಜ್ ಮಾಡಿರ್ತಾರ ಅವರು, ಅವ್ರಿಗೆಲ್ಲ ಗೊತ್ತಿರ್ತದೆ. ಅದರ್ವೈಸ್ ನಿಮ್ ಟಾಲ್ ಲಾಯರ್ಸ್ ಹೆಂಗೆ ಎಂಗೇಜ್ ಮಾಡ್ತಾರ? ಒಟ್ಟಿಗೆ ಹೇಳೋದ್ ಬೇಡವಾ? ನಾವು ಹಿಂಗ್ ಇಷ್ಟು ದುಡ್ಡು ಇಸ್ಕೊಂಡೇವಿ, ಅದನ್ನ ಎನ್ಕ್ಯಾಶ್ ಮಾಡ್ಕೊಂಡೇವಿ, ಆದಾಗ್ಯೂ ಸಹಿತ ನಮಗೆ ಅಧಿಕಾರ ಇದೆ, ಹಕ್ಕಿದೆ, ಏನಾರ ಒಂದ್ ಹೇಳ್ಬೇಕು. ಅದನ್ನೆಲ್ಲ ಮುಚ್ಚಿಟ್ಕೊಂಡು
based on the service remaining, my lord.
ಅವ್ರೇನ್ ಎಲ್ಲಿ ಬೇಕಾದ್ರೆ
ಅವ್ರಿಗೆ ಒಂದ್ ನಿಮಿಷ ವಿಚಾರ ವಾಪಸ್ ಕೊಡಿ, ವಿಚಾರ ಮಾಡಿ ಕೊಡಿ. ನಿಮ್ಮ ಸ್ಟ್ಯಾಂಡ್ ಏನ್ ತೊಳ್ತೀರಿ ಅಂದ್ರೆ ರಿಟ್ ಕೋರ್ಟ್ ಇದು.
Please.
Writ court will see the conduct of the parties and if it is highly unreasonable, it's a ground for granting relief to the other side ಅಂತ ರೂಲಿಂಗ್ಸ್ ಇದೆ. ಬಿ ಎಲ್ ಹನ್ಸಾರಿ ಅದು ರಿಟ್ ಜುರಿಸ್ಡಿಕ್ಷನ್ ಓದ್ ನೋಡಿ. He has given list of 3 judgments he has given.
ಅವ್ರು ಹೇಳಿದಿರಲ್ಲ ನೀವು ದುಡ್ಡು ತಗೊಂಡಿರ ಏನು protest under.
ನೋಡಿ ನೋಡಿ, consider, reconsider and give the figure. That also will count. ನಾವು ಅವ್ರಿಗೆ ಹೇಳಿಕ್ಕಿಲ್ಲ, ಬಟ್ ನಾವು ಹ್ಯೂಮನ್ ಬೀಯಿಂಗ್ಸ್, ಅದು ನಮ್ಮ ಮೈಂಡ್ ನಲ್ಲಿ ಆಪರೇಟ್ ಮಾಡ್ತದೆ. ಏ ಇವ್ರು ಪಾಪ ರೀಸನೇಬಲ್ ಇದ್ದಾರಪ್ಪ ಅಂತ ಅನ್ಸ್ದಾಗ ನಾವ್ ಹೆಂಗೆ ಬಿಹೇವ್ ಮಾಡ್ತೀವಿ? ಏ ಎಲ್ಲ ಅನ್ರೀಸನೇಬಲ್ ಅಯ್ಯ ಇವರು ಅನ್ಕೊಂಡು ಮನಸ್ಸಿನಲ್ಲಿ ನಮ್ಗೆ ಅನ್ಸ್ಬಿಟ್ರೆ ಅವಾಗ ಹೆಂಗ್ ಬಿಹೇವ್ ಮಾಡ್ತೀವಿ? 10 ಗ್ರೌಂಡ್ ಸಿಗ್ತದೆ ಕೇಸ್ ನಿಮಗ್ ಡಿಸ್ಮಿಸ್ ಮಾಡ್ಲಿಕ್ಕೆ, ಅವ್ರ ಕೇಸ್ ಡಿಸ್ಮಿಸ್ ಮಾಡ್ಲಿಕ್ಕೆ 12 ಸಿಗ್ತದೆ ನಮ್ಗೆ.
Lord, in view of one submission, your lordship, one submission, my lord.
ಹಾಗಾಗಿ ಅದನ್ನು ಕಣ್ಮುಂದೆ ಇಟ್ಕೊಂಡು ಕೊಡಿ, ಬರ್ಕೊಡಿ, ಮೊದಲಿಗೆ ಬರ್ದ್ಕೊಡಿ, ಮಾತಾಡ್ಬೇಡಿ.
ಇದು wrightnews.